ಭಾರತದ ಪ್ರಪ್ರಥಮ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ. ಇವರು ಮೂರನೇ ಜನವರಿ ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ನೈಗಾಂವ್ನಲ್ಲಿ ಜನಿಸಿದರು. ಇವರ ತಾಯಿ ಲಕ್ಷ್ಮೀಬಾಯಿ, ತಂದೆ ಖಂಡೋಜಿ. ಕೆಳಜಾತಿಯ ಕುಟುಂಬದಲ್ಲಿ ಜನಿಸಿದಂತಹ ಮಹಿಳೆಯರು ಮತ್ತು ಪುರುಷರು ಶಿಕ್ಷಣ ಪಡೆಯಲು ಪ್ರಬಲ ಸಮುದಾಯದಿಂದ ನಿರಾಕರಿಸಲಾಗಿತ್ತು. ಆ ಕಾರಣದಿಂದಾಗಿ ಸಾವಿತ್ರಿಬಾಯಿಯವರು ಅನಕ್ಷರಸ್ಥರಾಗಿದ್ದರು. ಸಾವಿತ್ರಿಬಾಯಿಯವರು ಒಂಬತ್ತು ವರ್ಷದವರಿದ್ದಾಗ ಹದಿಮೂರು ವರ್ಷದ ಜ್ಯೋತಿಬಾ ಫುಲೆ ಅವರನ್ನು ಮದುವೆಯಾದರು. ಜ್ಯೋತಿಬಾ ಫುಲೆಯವರು ಸಹ ಕೆಳಜಾತಿಯ ಕಾರಣದಿಂದಾಗಿ ಶಾಲೆಯನ್ನು ಬಿಡಬೇಕಾಯಿತು. ಆದರೆ ಬ್ರಿಟಿಷ್ ಅಧಿಕಾರಿಯೊಬ್ಬರ ಸಹಾಯದಿಂದ ಏಳನೇ ತರಗತಿಯವರೆಗೆ ಅಭ್ಯಾಸ ಮಾಡಿದರು. ಸಾವಿತ್ರಿಬಾಯಿಯವರು ಜ್ಯೋತಿಬಾ ಅವರಿಂದ ವಿದ್ಯಾಭ್ಯಾಸ ಪಡೆದುಕೊಂಡರು. ಜ್ಯೋತಿಬಾ ಅವರು ತಮ್ಮ ಗೆಳೆಯರಾದ ಸಖಾರಾಮ್ ಮತ್ತು ಕೇಶವ್ ಅವರ ಸಹಕಾರದಿಂದ ಸಾವಿತ್ರಿಬಾಯಿ ಅವರಿಗೆ ಶಿಕ್ಷಕರ ತರಬೇತಿಗೆ ಸೇರಿಸಿದರು. ಮೊದಲನೆಯ ತರಬೇತಿ ಅಹಮದಾಬಾದಲ್ಲಿ, ಎರಡನೆಯ ತರಬೇತಿ ಪುಣೆಯಲ್ಲಿ ಪಡೆದುಕೊಂಡರು. ತರಬೇತಿಯನ್ನು ಪಡೆದ ನಂತರ ಸಗುಣಾಬಾಯಿಯವರೊಂದಿಗೆ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಲು ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ತಾತ್ಯಾಸಾಹೇಬ್ ಭಿಡೆಯವರ ಮನೆಯಲ್ಲಿ ಶಾಲೆಯೊಂದನ್ನು ಆರಂಭಿಸಿದರು. ಈ ಶಾಲೆಯು ಭಾರತದ ಮೊದಲ ಹೆಣ್ಣು ಮಕ್ಕಳ ಶಾಲೆ ಎಂದೆನಿಸಿತು. ಸಾವಿತ್ರಿಬಾಯಿಯವರು ಆ ಶಾಲೆಯ ಮುಖ್ಯ ಗುರುಗಳಾಗಿ ಕೆಲಸ ಮಾಡಿದರು. ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಲು ಹೋಗುವಾಗ ಊರಿನ ಜನರು ಅವರ ಮೇಲೆ ಕೊಳೆತ ಮೊಟ್ಟೆ, ಟೊಮಾಟೊ, ಕೆಸರು ಮತ್ತು ಸಗಣಿಯನ್ನು ಎಸೆಯುತ್ತಿದ್ದರು. ಆದರೆ ಸಾವಿತ್ರಿಬಾಯಿಯವರು ತಮ್ಮ ಕೆಲಸ ನಿಲ್ಲಿಸದೆ ಮನೆಗೆ ಬಂದು ಬಟ್ಟೆ ಬದಲಾಯಿಸಿಕೊಂಡು ಹೋಗಿ ವಿದ್ಯಾಭ್ಯಾಸ ಮಾಡಿಸುತ್ತಿದ್ದರು. ಆ ಸಮಯದಲ್ಲಿ ಸಾವಿತ್ರಿಬಾಯಿಯವರು ಜನರಿಂದ ಬಹಳ ಅವಮಾನ ಮತ್ತು ಅಸಹ್ಯ ಮಾತುಗಳನ್ನು ಕೇಳಬೇಕಾಯಿತು. ಆದರೂ ಸಹ ಕಲಿಸುವ ಕೆಲಸ ಮಾತ್ರ ನಿರಂತರವಾಗಿ ನಡೆಯುತ್ತಿತ್ತು. ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸುವುದನ್ನು ಸಮಾಜ ವಿರೋಧಿ ಕೆಲಸವೆಂದು ಬಿಂಬಿಸಿದ ಪ್ರಯುಕ್ತ ಸಾವಿರದ ಎಂಟುನೂರ ನಲವತ್ತೊಂಬತ್ತರಲ್ಲಿ ಸಾವಿತ್ರಿಬಾಯಿ ಮತ್ತು ಜ್ಯೋತಿಬಾ ದಂಪತಿಗಳು ತಮ್ಮ ಸ್ವಂತ ಕುಟುಂಬವನ್ನು ಬಿಡಬೇಕಾಯಿತು. ಈ ದಂಪತಿಗಳು ಜನರಿಂದ ಸಾಕಷ್ಟು ವಿರೋಧ, ಹಿಂಸೆ ಮತ್ತು ಬಹಿಷ್ಕಾರದ ಬೆದರಿಕೆಯನ್ನು ಎದುರಿಸಿದರು. ಅಷ್ಟಾದರೂ ಅವರ ಶಾಲೆಯಲ್ಲಿ ಪಠ್ಯಕ್ರಮ ಮತ್ತು ಬೋಧನಾ ವಿಧಾನಗಳು ಸರ್ಕಾರಿ ಶಾಲೆಗಳಿಗಿಂತ ಭಿನ್ನವಾಗಿದ್ದವು. ಶಾಲೆ ಬಿಡುವ ಮಕ್ಕಳ ಸಂಖ್ಯೆಯನ್ನು ಕಡಿಮೆ ಮಾಡಲು ವಿದ್ಯಾರ್ಥಿ ವೇತನ ನೀಡಲು ಪ್ರಾರಂಭಿಸಿದರು. ಈ ದಂಪತಿಗಳು ಐದು ವರ್ಷದಲ್ಲಿ ಹದಿನೆಂಟು ಶಾಲೆಗಳನ್ನು ಸ್ಥಾಪಿಸಿದರು. ಮುಂದೆ ರೈತರು ಮತ್ತು ಕಾರ್ಮಿಕರ ಸಲುವಾಗಿ ರಾತ್ರಿ ಶಾಲೆಗಳನ್ನು ಪ್ರಾರಂಭಿಸಿದರು. ಸಾವಿತ್ರಿಬಾಯಿಯವರು ಜಾತಿ ತಾರತಮ್ಯ ಮತ್ತು ಸಾಮಾಜಿಕ ಸುಧಾರಣೆಗೆ ಸಂಬಂಧಿಸಿದಂತೆ ಕವನಗಳನ್ನು ರಚಿಸಿದರು. ಕಾವ್ಯಫುಲೆ ಮತ್ತು ಸುಬೋಧ ರತ್ನಾಕರ ಎರಡೂ ಕವನ ಸಂಕಲನಗಳು ಜನರ ಮೇಲೆ ಬಹಳ ಪ್ರಭಾವ ಬೀರಿದವು.
ಜ್ಯೋತಿಬಾ ಅವರು ಸಾವಿರದ ಎಂಟುನೂರ ಎಪ್ಪತ್ತ್ಮೂರರಲ್ಲಿ ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದರು. ಸಾವಿತ್ರಿಬಾಯಿಯವರು ಅಸಂಖ್ಯಾತ ಹೆಣ್ಣು ಮಕ್ಕಳಿಗೆ ಸೂರ್ಯರಶ್ಮಿಯಾಗಿ ಕಾಣಿಸಿಕೊಂಡರು. ಕೆಳ ಜನರಿಗೆ ಸ್ಫೂರ್ತಿಯಾದರು. ಪ್ರತಿ ಹೆಣ್ಣು ಮಕ್ಕಳು ಸಹ ವಿದ್ಯಾಭ್ಯಾಸ ಮಾಡಿ ಪುರುಷರ ಸಮಾನವಾಗಿ ಬೆಳೆಯಬಹುದು ಎಂಬುದನ್ನು ತೋರಿಸಿದರು. ಸ್ವತಃ ತಾವೇ ಬೆಳೆದು ಮಾದರಿಯಾದರು. ಜ್ಯೋತಿಬಾ ಅವರ ನಿಧನದ ನಂತರ ತಮ್ಮ ಕೆಲಸಗಳನ್ನು ಮುಂದುವರೆಸಿದರು. ಹತ್ತನೇ ಮಾರ್ಚ್ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ರೋಗಿಗಳಿಗೆ ಆರೈಕೆ ಮಾಡುತ್ತಿರುವಾಗಲೇ ಗಂಭೀರ ಕಾಯಿಲೆಯಿಂದ ನಿಧನರಾದರು. ದೇಶದ ಹೆಣ್ಣು ಮಕ್ಕಳಿಗೆ ಉನ್ನತ ಮಟ್ಟಕ್ಕೆ ತಲುಪಲು ಸ್ಫೂರ್ತಿ ನೀಡುವ ಬೆಳಕಾದರು. ಮುಂದೆ ಭಾರತ ಸರ್ಕಾರ ಸಾವಿತ್ರಿಬಾಯಿಯವರ ನೆನಪಿಗಾಗಿ ಅಂಚೆ ಚೀಟಿಗಳು ಬಿಡುಗಡೆ ಮಾಡಿತು. ಪುಣೆ ವಿಶ್ವವಿದ್ಯಾಲಯ ಸಾವಿತ್ರಿಬಾಯಿ ಫುಲೆ ವಿಶ್ವವಿದ್ಯಾಲಯವೆಂದು ಮರುನಾಮಕರಣವಾಯಿತು. ಮರಾಠಿ ಮತ್ತು ಕನ್ನಡದಲ್ಲಿ ಸಾವಿತ್ರಿಬಾಯಿಯವರ ಚಲನಚಿತ್ರ ಮತ್ತು ಸಾಕ್ಷ್ಯಚಿತ್ರ ನಿರ್ಮಾಣವಾಯಿತು. ಇಂದು ಭಾರತದ ಮಹಿಳೆಯರು ಹಾಗೂ ಸಮಾಜದ ಎಲ್ಲ ಕ್ಷೇತ್ರದಲ್ಲಿ ಸಮಾನತೆಯ ಹಕ್ಕಿಗೆ ಕಾರಣರಾದವರು ಮಾತೆ ಸಾವಿತ್ರಿಬಾಯಿ ಫುಲೆಯವರು. ಸಮಾಜದ ಅನಿಷ್ಟ ಪದ್ಧತಿಗಳಾದ ಬಾಲ್ಯ ವಿವಾಹ, ಸತಿ ಸಹಗಮನ ಪದ್ಧತಿ, ಕೇಶಮುಂಡನೆ ವಿರುದ್ಧ ಹೋರಾಟ ಮಾಡಿ ಮಹಿಳೆಯರಿಗೋಸ್ಕರ ಪ್ರಪ್ರಥಮವಾಗಿ ಶಾಲೆಗಳು, ಅಬಲಾಶ್ರಮ ಸ್ಥಾಪನೆ ಮಾಡಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಈ ಎಲ್ಲ ಸಾಧನೆಗಳನ್ನು ಪರಿಗಣಿಸಿ ಬ್ರಿಟಿಷ್ ಸರ್ಕಾರ ಇವರಿಗೆ ಇಂಡಿಯಾಸ್ ಫಸ್ಟ್ ಲೇಡಿ ಟೀಚರ್ ಎಂದು ಬಿರುದು ಕೂಡ ಕೊಟ್ಟಿದೆ. ಸ್ತ್ರೀಯರು ಕೂಡ ಪುರುಷರಂತೆ ಶಿಕ್ಷಣವನ್ನು ಪಡೆಯಬೇಕೆಂಬ ಮಹದಾಸೆಯಿಂದ ತಮಗೊದಗಿದ ಕಷ್ಟ ಕಾರ್ಪಣ್ಯಗಳನ್ನು ಲೆಕ್ಕಿಸದೆ ಸ್ತ್ರೀಯ ಸಂಕುಲಕ್ಕೆ ಶೈಕ್ಷಣಿಕ ರಹದಾರಿಯನ್ನು ತೋರಿಸಿದರು ಈ ಮಹಾಮಾತೆ ಸಾವಿತ್ರಿಬಾಯಿ ಫುಲೆಯವರು.